ದ್ವಿಜರಿಗೆ ಅಗ್ನಿಯೇ ಗುರುವು. ನಾಲ್ಕು ವರ್ಣಗಳಲ್ಲಿ ಬ್ರಾಹ್ಮಣರು ಶ್ರೇಷ್ಠನು. ಸ್ತ್ರೀಯರಿಗೆ ಪತಿಯೇ ಗುರುವು. ಎಲ್ಲರಿಗೂ ಅತಿಥಿಗಳು ಗುರುಗಳು. ದ್ವಿಜರೆಂದರೆ ಉಪನಯನ ಸಂಸ್ಕಾರವುಳ್ಳವರು. ಇವರಿಗೆ ವೇದಾಧ್ಯಯನದ ಹಕ್ಕು ಇರುವುದರಿಂದ ಪ್ರತಿದಿನ ಅಗ್ನಿ ಕಾರ್ಯ ಮಾಡಿ ಅಗ್ನಿಯ ಮೂಲಕವೇ ದೇವತೆಗಳನ್ನು ಆರಾಧಿಸಬೇಕು. ಆದ್ದರಿಂದ ಅವರಿಗೆ ಅಗ್ನಿಯೇ ಗುರುಸ್ಥಾನದಲ್ಲಿರುವನು. ಬ್ರಾಹ್ಮಣನು ವೇದಾಭ್ಯಾಸ ಮಾಡಿ ಆಚಾರ ವಿಚಾರಗಳನ್ನು ಚೆನ್ನಾಗಿ ಅರಿತಿರುವುದರಿಂದ ಉಳಿದ ಜನರಿಗೆ ಅವನು ಉಪದೇಶ ಮಾಡಬಲ್ಲನು. ಆದ್ದರಿಂದ ಎಲ್ಲರಿಗೂ ಅವನು ಗುರುವಾಗಬಲ್ಲನು. ಸ್ತ್ರೀಯರಿಗೆ ಪತಿಯೇ ದೈವ. ಪತಿಯ ವಾಕ್ಯವೇ ಉಪದೇಶವಾದ್ದರಿಂದ ಪತಿಯನ್ನು ಬಿಟ್ಟು ಬೇರೆ ಗುರುವು ಬೇಕಿಲ್ಲ. ಅತಿಥಿಗಳು ಬಂದಾಗ ಅವರನ್ನು ಪ್ರೀತಿಪೂರ್ವಕವಾಗಿ ಉಪಚರಿಸುವುದು ಉತ್ತಮ ಆಚಾರ. ಎಲ್ಲರಿಗೂ ಕೂಡ ಅವನ ಸೇವೆಯು ಕರ್ತವ್ಯವಾಗಿದೆ. ಚಿನ್ನವು ಒರೆ ಹಚ್ಚುವುದು, ಕತ್ತರಿಸುವುದು, ಕಾಯಿಸುವುದು ಮತ್ತು ಹೊಡೆಯುವುದು ಈ ರೀತಿ ನಾಲ್ಕು ವಿಧಗಳಿಂದ ಪರೀಕ್ಷಿಸಲ್ಪಡುತ್ತದೆ. ಹಾಗೆಯೇ ಮನುಷ್ಯನು ದಾನ ಸ್ವಭಾವ, ನಡತೆ, ಗುಣ ಮತ್ತು ಕೆಲಸಗಳಿಂದ ಪರೀಕ್ಷಿಸಲ್ಪಡುತ್ತಾನೆ. ಚಿನ್ನವು ಚೊಕ್ಕವಾಗಿದೆಯೇ ಎಂಬುದನ್ನು ಪರೀಕ್ಷಿಸಲು ಅದನ್ನು ಒರೆ ಹಚ್ಚಿ ನೋಡುತ್ತಾರೆ. ಕತ್ತರಿಸಿದರೆ ಕೂಡ ಅದರ ಹೊಳಪಿನಿಂದ ಹೊಳೆಯುವಾಗ, ಅದರ ಮಾರ್ಧವದಿಂದ ಕಾಯಿಸಿದಾಗ ಬೇಗ ಕರಗದೆ ಇರುವುದರಿಂದ ಚಿನ್ನದ ಶುದ್ಧತೆ ಪರೀಕ್ಷಿಸಲ್ಪಡುತ್ತದೆ. ಹಾಗೆಯೇ ಒಬ್ಬ ಮನುಷ್ಯನು ಯಾವುದನ್ನು ದಾನ ಅಥವಾ ತ್ಯಾಗ ಮಾಡುತ್ತಾನೆ, ಹಿರಿಯರಲ್ಲಿ ಯಾವ ರೀತಿ ನಡೆದುಕೊಳ್ಳುತ್ತಾನೆ, ಅವನಲ್ಲಿರುವ ಒಳ್ಳೆಯ ಗುಣಗಳಾವುವು ಮತ್ತು ಅವನು ಮಾಡುವ ಕೆಲಸಗಳಾವುವು ಎಂಬ ಅಂಶಗಳ ಮೇಲೆ ಅವನನ್ನು ಪರೀಕ್ಷಿಸಬಹುದು. ಎಲ್ಲಿಯವರೆಗೆ ಭಯಪಡುವ ಪ್ರಸಂಗಗಳು ಮೈಮೇಲೆ ಬರುವುದಿಲ್ಲವೋ ಅಲ್ಲಿಯವರೆಗೆ ಅದಕ್ಕೆ ಭಯಪಡಬೇಕು ಮತ್ತು ಬರದಂತೆ ಎಚ್ಚರ ವಹಿಸಬಹುದು. ಅಂತ ಸಂದರ್ಭವನ್ನು ಎದುರಿಸಬೇಕಾದ ಸನ್ನಿವೇಶವೇ ಬಂದರೆ ಧೈರ್ಯದಿಂದ ಎದುರಿಸಬೇಕು. ಭಯಪಡಬೇಕಾದ ಸನ್ನಿವೇಶಗಳು ಬರುವ ಸಂದರ್ಭಗಳು ಮೊದಲೇ ತಿಳಿದರೆ ಅವುಗಳ ಬಗ್ಗೆ ಕಾಳಜಿ ವಹಿಸಿ ಬೇಕಾದ ಸಿದ್ಧತೆಗಳನ್ನು ಮಾಡಿಕೊಳ್ಳಬಹುದು. ಆದರೆ ಅಂತಹ ಸ್ಥಿತಿಯೊಂದನ್ನು ಎದುರಿಸಬೇಕಾದ ಸಂದರ್ಭವೇ ಬಂದರೆ ಹೆದರದೆ ಅದನ್ನು ಎದುರಿಸಿ ಹೋರಾಡಬೇಕು. ಇದಕ್ಕೆ ಒಂದು ಪ್ರಾಣಿಯ ಉದಾಹರಣೆ ಕೊಡಬಹುದು. ಅದು ಬೇಟೆಗಾರನಿಗೆ ಅಥವಾ ಮತ್ತೊಂದು ದುಷ್ಟ ಮೃಗಕ್ಕೆ ಹೆದರಿ ಪಲಾಯನ ಮಾಡಲು ಪ್ರಯತ್ನಿಸುತ್ತದೆ. ಒಂದು ವೇಳೆ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲವೆಂದು ಅದಕ್ಕೆ ಮನವರಿಕೆಯಾದರೆ ಕೂಡಲೇ ಹಿಂದಕ್ಕೆ ತಿರುಗಿ ಆಕ್ರಮಣಕಾರರ ಮೇಲೆ ಆಕ್ರಮಣ ಮಾಡುತ್ತದೆ. ಈ ನಡತೆಯೇ ಮನುಷ್ಯರಿಗೂ ಮಾದರಿ. ಒಂದೇ ತಾಯಿಯ ಗರ್ಭದಿಂದ ಒಂದೇ ನಕ್ಷತ್ರದಲ್ಲಿ ಜನಿಸಿದ ಮಕ್ಕಳು ಕೂಡ ಸ್ವಭಾವದಲ್ಲಿ ಒಂದೇ ಸಮನಾಗಿ ಇರುವುದಿಲ್ಲ. ಎಲಚಿಯ ಗಿಡಗಳು ಹಣ್ಣು ಮತ್ತು ಮುಳ್ಳು ಏಕಕಾಲದಲ್ಲಿ ಪ್ರಾದುರ್ಭವಿಸುತ್ತವೆ, ಆದರೆ ಅವುಗಳಲ್ಲಿ ಅಜಗಜಾಂತರವಿದೆ. ಮನುಷ್ಯನ ಸ್ವಭಾವವು ಅವರು ಹುಟ್ಟಿದ ಕಾಲ ದೇಶಗಳನ್ನು ಅನುಸರಿಸುವುದಿಲ್ಲ. ಅದು ಪೂರ್ವಜನ್ಮ ಸಂಸ್ಕಾರವೆಂದು ಹಿರಿಯರು ಹೇಳುತ್ತಾರೆ. ಇಬ್ಬರು ಮಕ್ಕಳು ಒಂದೇ ತಾಯಿಯ ಗರ್ಭದಿಂದ ಒಂದೇ ನಕ್ಷತ್ರದಲ್ಲಿ ಜನಿಸಿದರೆ ಜ್ಯೋತಿಷಾಸ್ತ್ರದ ಪ್ರಕಾರ ಅವರ ಜೀವನ ಒಂದೇ ತೆರನಾಗಿ ಸಾಗಬೇಕು. ವಂಶವಾಹಿನಿಯ ಪ್ರಕಾರ ಅವರಲ್ಲಿ ಸಾಮ್ಯತೆ ಇರಬೇಕು. ಹೀಗಿದ್ದರೂ ಅವರಲ್ಲಿ ಅನೇಕ ರೀತಿಯ ಭಿನ್ನ ಸ್ವಭಾವವನ್ನು ಕಾಣುತ್ತೇವೆ. ಇದಕ್ಕೆ ಆಚಾರ್ಯರು ಬದರಿ ಹಣ್ಣುಗಳು ಮತ್ತು ಮುಳ್ಳುಗಳನ್ನು ಹೇಳಿರುತ್ತಾರೆ. ಇವೆರಡು ಬದರಿ ವೃಕ್ಷದಿಂದಲೇ ಒಟ್ಟಿಗೆ ಹುಟ್ಟುತ್ತವೆ. ಆದರೆ ಒಂದು ಒಳ್ಳೆಯ ಹಣ್ಣಿನ ಸ್ವಭಾವವನ್ನು ಹೊಂದಿದ್ದರೆ ಇನ್ನೊಂದು ಮುಳ್ಳಿನ ಕ್ರೂರತೆಯನ್ನು ಹೊಂದಿದೆ. ಅಧಿಕಾರಿಗಳು ಆಸೆ ಇಲ್ಲದವರಾಗಿರುವುದಿಲ್ಲ. ಕಾಮಗಳಿಗೆ ವಶನಾಗದಿರುವವನು ಅಲಂಕಾರ ಪ್ರಿಯನಾಗಿರುವುದಿಲ್ಲ. ಪಂಡಿತನಲ್ಲದವನಿಗೆ ಪ್ರಿಯವಾಗಿ ಮಾತನಾಡಲು ಬರುವುದಿಲ್ಲ. ಸ್ಪಷ್ಟವಾಗಿ ಮಾತನಾಡುವವನು ವಂಚಕನಾಗಿರುವುದಿಲ್ಲ. ಅಧಿಕಾರಿಗಳು ಸಾಮಾನ್ಯವಾಗಿ ಆಸೆ ಬುರುಕರಾಗಿರುತ್ತಾರೆ. ಅವರ ಕೈಯಲ್ಲಿ ಹಣ ಮತ್ತು ಅಧಿಕಾರ ಇರುವಾಗ ಅದನ್ನು ದುರುಪಯೋಗ ಪಡಿಸಿಕೊಳ್ಳದೆ ಇರುವವರು ವಿರಳ. ಆಸೆಗಳಿಲ್ಲದ ಮನುಷ್ಯನು ಸಾಮಾನ್ಯವಾಗಿ ಅಲಂಕಾರ ಪ್ರಿಯನಾಗಿರುವುದಿಲ್ಲ. ಕಾಮಿಯು ತನ್ನನ್ನು ನೋಡಿ ಇತರರು ಮೆಚ್ಚಲಿ ಎಂದು ಅಲಂಕಾರ ಮಾಡಿಕೊಳ್ಳುತ್ತಾನೆ. ಪಂಡಿತನಲ್ಲದವನು ಸರಿಯಾಗಿ ಮಾತನಾಡಲು ಕಲಿತಿರುವುದಿಲ್ಲ. ಅವನು ಇತರರನ್ನು ನೋಯಿಸುವಂತೆ ಮಾತನಾಡುತ್ತಾನೆ. ಕಂಡದ್ದನ್ನು ಕಂಡಂತೆ ಸ್ಪಷ್ಟವಾಗಿ ಹೇಳುವವನು ವಂಚಕನಾಗಿರುವುದಿಲ್ಲ. ಅವನು ಹೃದಯದಲ್ಲಿ ಏನನ್ನು ಮುಚ್ಚಿಡದೆ ವಂಚನೆ ಮಾಡುವ ಅಭಿಪ್ರಾಯವಿಲ್ಲದೆ ಮಾತನಾಡುತ್ತಾನೆ.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.